Hello everyone, welcome back to my YouTube channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಮ್ಮಮ್ಮನ ತವ್ರ ಮನೆಗೆ, ಅಂದರೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಟಿಕೆಟ್ ತೊಗೊಂಡು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಟ್ರೈನ್ ಇನ್ನೂ ಬಂದಿಲ್ಲ. ನಮ್ಮ ಅಜ್ಜಿ ಊರಿಗೆ ಹೋಗಿ 2 years ಆಗಿತ್ತು, ಇವಾಗೇ ಹೋಗ್ತಾ ಇರೋದು. ಫೈನಲಿ ಟ್ರೈನ್ ಬಂತು. ಟ್ರೈನಲ್ಲಿ ಕುತ್ಕೊಳ್ಳೋಣ ಅಂತ ಹೋದರೆ ಬಟ್ ಯಾರೂ ಇರಲಿಲ್ಲ, ಖಾಲಿ ಖಾಲಿ ಇತ್ತು. ಆಮೇಲೆಲ್ಲ ಹತ್ಕೋತಾರೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಕುತ್ಕೊಳ್ಳೋಣ ಅಂತ ಕುತ್ಕೋತಾ ಇದ್ದೀನಿ. ಟ್ರೈನ್ ಓಡೋದು ಇನ್ನೂ ಹಾಫ್ ಆನ್ ಅವರ್ ಅಂತ ಹೇಳಿದ್ರು. ಸೊ ಚುರುಮುರಿ ತೊಗೊಂಡು ಬಂದಿದ್ದೆ, ಚುರುಮುರಿ ತಿಂತಾ ಇದ್ದೀನಿ. ಸಖತ್ತಾಗಿತ್ತು. ಟ್ರಾವೆಲಿಂಗಲ್ಲಿ ಬರೀ ತಿಂದಿರೋದೇನೇ. ನನ್ನ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ನಾನು ಏನೇನು ತಿಂದಿದ್ದೀನಿ ಅಂತ. ಅದನ್ನು ಈ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾರೂ ಬೈಕೋಬೇಡಿ. ಆ್ಯಂಡ್ ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಟ್ರೈನು 4 ಓ ಕ್ಲಾಕಿಗೆ ಬಂತು, 4:50ಗೆ ಹೊರಡೋದು ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ಟ್ರೈನ್ ಹೊರಡೋದಕ್ಕೆ.
ಚೆನ್ನಾಗಿದೆ. ನನ್ನ ತಂಗಿ ಮಾಡಿರೋದು, ನನಗೆ ಅಂತ ತಗೊಬಂದಿದ್ದಾಳೆ. ಪೈನಾಪಲ್, ಪೈನಾಪಲ್ ಕೇಸರಿ ಬಾತ್ ಚೆನ್ನಾಗಿ ಮಾಡಿದ್ದಾಳೆ. ಫಸ್ಟ್ ಟೈಮ್ ಮಾಡಿದಾಗ ದಪ್ಪ ರವೆ ಹಾಕ್ಬಿಟ್ಟು ಮಾಡಿದ್ದಂತೆ, ಇವಾಗ ಸಣ್ಣ ರವೆ ಹಾಕ್ಬಿಟ್ಟು ಮಾಡ್ಕೊಂಡು ತಗೊಂಬಂದಿದ್ದಾರೆ. ಅವ್ರನ್ನ ವ್ಲಾಗಲ್ಲಿ ತೋರ್ಸಲ್ಲ ನಾನು.
ಫೈನಲಿ 4:50ಗೆ ಕರೆಕ್ಟಾಗಿ ಟ್ರೈನ್ ಹೊರಡ್ತು, ನಾವು ಹೊರಟಿದ್ದೀವಿ.
A few moments later.
ನಮ್ಮ ಆಂಟಿ ನನಗೆ ಅಂತ ಜಾಮೂನ್ ಕೊಟ್ಟು ಕಳಿಸಿದ್ದಾರೆ, ಟೇಸ್ಟ್ ಮಾಡೋಣ. Thank you aunty.
1 minute later.
Hotel ವಡೆ, ದೋಸೆ, ಚಟ್ನಿ ತಗೊಂಬಂದಿಲ್ಲ. ಖಾಲಿ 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 ಜಾಲಿ ಜಾಲಿ. ಕೈ ತೊಳಿತೀರಾ?
ನೀರಿಲ್ಲ.
ಹ್ಮ್.
ಆಲ್ರೆಡಿ ಕತ್ಲೆ ಆಗೋಗಿತ್ತು. ಸಿಟೀಲಿ ಹಾಫ್ ಆನ್ ಅವರ್ ನಿಲ್ಲಿಸ್ತಾರಲ್ಲ, ಅದಕ್ಕೋಸ್ಕರ ಲೇಟ್ ಆಯಿತು ನಮಗೆ. ನಾವು ರೀಚ್ ಆಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಅಂತ ವೆಯ್ಟ್ ಮಾಡ್ತಿದ್ವಿ. ಈಗ ಇನ್ನೇನು ಇನ್ನೊಂದು ಕಾಲು ಗಂಟೆ ನಾವು ರೀಚ್ ಆಗ್ತೀವಿ. ಇನ್ನೊಂದು ಮೂರು ನಾಲ್ಕು ಸ್ಟಾಪ್ ಇತ್ತು ಅಷ್ಟೇನೆ. ಫೈನಲಿ 8:15ಗೆ ನಾವು ರೀಚ್ ಆದ್ವಿ. ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ನಮ್ಮ ಅತ್ತೆ ಮಗ ಬಂದಿದ್ದ. ಅವನು ನಮಗಿಂತ ಮುಂಚೆನೇ ಬಂದು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದ. ಅವನಿಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ವಿ, ಬಂದಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು. ಸ್ಕೈ ವಾಕ್ ಹತ್ಬಿಟ್ಟು ಹೋಗ್ಬೇಕಾಗಿತ್ತು. ಸೊ ಎಲ್ಲ ಹೊರಟ್ವಿ. ಅಲ್ಲಿ ಇಳಿದ್ರೆ ಸಿಕ್ಕಾಪಟ್ಟೆ ಚಳಿ, ಚಳಿ ತಡೆಯೋದಕ್ಕೆ ಆಗ್ತಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಜಾಕೆಟ್ ಹಾಕ್ಕೊಂಡಿದ್ರು ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಹೆಂಗೋ ಬಂದ್ವಲ್ಲ ಎಷ್ಟು ಬೇಗ, ಇಲ್ಲಾಂದರೆ 8:30 9 ಓ ಕ್ಲಾಕ್ ಆಗಿಬಿಡ್ತಿತ್ತು. ಸೊ ಬೇಗ ಬಂದಿದ್ದೀವಿ. ಇದೇ ಊರು ನಮ್ಮದು ದೊಡ್ಡಬೆಲೆ. ಅಜ್ಜಿ ಊರಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ದಾರೆ ನಮ್ಮ ಅತ್ತೆ ಮತ್ತು ನಮ್ಮ ಮಾವ. ಅದಕ್ಕೋಸ್ಕರ ನಾವು ಊರಿಗೆ ಬಂದಿರೋದು. ನಾನು ಇದನ್ನು ಸ್ಟಾರ್ಟಿಂಗಲ್ಲಿ ಹೇಳೋದು ಮರ್ತ್ಬಿಟ್ಟೆ, ಅದನ್ನು ಇವಾಗ ಹೇಳ್ತಾ ಇದ್ದೀನಿ. ನಾವು ಪೂಜೆಗೋಸ್ಕರ ಬಂದಿರೋದು.
ಇಲ್ಲ ಕೊಡ್ಸ ಇದ್ರಲ್ಲೆಲ್ಲ ನಗ್ತಾನೆ. ಬನ್ರಿ ಈ ಕಡೆ. ಏನ್ ಮಾಡ್ದ?
ಪಾನಿಪುರಿ ಫುಲ್ ಖಾಲಿ ಆಗೋಗಿತ್ತು. ನಮಗೋಸ್ಕರ ಅಂತ ಅಂದ್ಬಿಟ್ಟು ತರಿಸಿ ಮಾಡಿಕೊಟ್ರು ಅವರು. ಮತ್ತು ಗೋಬಿ ಇದನ್ನೆಲ್ಲ ತಿನ್ಕೊಂಡು ಮನೆಗೆ ಹೋದ್ವಿ. ನಮ್ಮ ಅತ್ತೆ ಹೂವು ಕಟ್ಟಿಡಿ ಅಂತ ಅಂದರು. ಅದಕ್ಕೇನೆ ಹೂವು ಹಾರ ಮಾಡ್ತಾಯಿದ್ದೀವಿ, ಹಾರ ರೆಡಿ ಮಾಡ್ತಾಯಿದ್ದೀವಿ. ಮೂರು ಜನನೂ ಒಂದೊಂದು ಹಾರ ರೆಡಿ ಮಾಡ್ತಾಯಿದ್ದೀವಿ. ಹಾರ ಎಲ್ಲ ರೆಡಿ ಮಾಡಿ ಮಲಗೋ ಅಷ್ಟರಲ್ಲಿ 11 ಗಂಟೆ ಆಯಿತು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದು ಶನಿವಾರದ ವ್ಲಾಗು. ನೆಕ್ಸ್ಟ್ ಸಂಡೇ ಸತ್ಯನಾರಾಯಣ ಪೂಜೆ. ಸಂಡೇ ವ್ಲಾಗ್ನ ಈ ವ್ಲಾಗ್ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ನಾನು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you so much. Good night.